ನಮಸ್ಕಾರ. ಸಾಲಿಗ್ರಾಮ ಅನ್ನೋ ಒಂದು ಊರು. ಆ ಊರಿನಲ್ಲಿ ವಿನಯವಂತ ಅನ್ನೋ ಒಬ್ಬ ವ್ಯಕ್ತಿ ಇರ್ತಾನೆ. ಆತ ತುಂಬ ಪ್ರತಿಭಾವಂತನಾಗಿರ್ತಾನೆ. ಆತನಿಗೆ ಒಬ್ಬ ಹೆಂಡತಿ ಮತ್ತು ಇಬ್ಬರು ಮಕ್ಕಳಿರ್ತಾರೆ. ಆತನ ಹೆಂಡತಿ ತುಂಬ ದೈವಭಕ್ತಿ ಇರುವಂಥವಳಾಗಿರ್ತಾಳೆ. ಆದರೆ ಏನು ಮಾಡ್ತೀರಾ, ತುಂಬ ಬಡ ಕುಟುಂಬ, ತುತ್ತು ಅನ್ನಕ್ಕಾಗಿ ಕೂಡ ಪರದಾಡ್ತಾ ಇರ್ತಾರೆ. ಹಾಗಾಗಿ ಆತನ ಹೆಂಡತಿ ದೇವಾಲಯಗಳಿಗೆ ಭೇಟಿ ನೀಡಿ ಯಾವಾಗಲೂ ದೇವರ ದರ್ಶನವನ್ನು ಮಾಡಿಕೊಂಡು ಪ್ರಸಾದವನ್ನು ತಗೊಂಡು ಮನೆಗೆ ಬಂದು ಮಕ್ಕಳಿಗೆ ಆ ಪ್ರಸಾದವನ್ನು ಹಂಚ್ತಾ ಇರ್ತಾಳೆ. ಆಲ್ಮೋಸ್ಟ್ ಅವರ ಜೀವನ ನಡೆಯೋದೇ ಪ್ರಸಾದದಿಂದ ಅನ್ಕೋಬಹುದು. ಆ ರೀತಿಯ ಒಂದು ಬಡತನದ ಛಾಯೆ ಅವರನ್ನು ಆವರಿಸ್ಬಿಟ್ಟಿರುತ್ತೆ. ಅವನಿಗೆ ಎಷ್ಟೇ ಪ್ರತಿಭೆ ಇದ್ರೂ ಕೂಡ ಯಾವುದು ಗುರುತಿಸೋದಕ್ಕೆ ಯಾವ ಜನನು ಮುಂದೆ ಬರ್ತಿರೋದಿಲ್ಲ. ಅದರಿಂದ ಯಾವ ಕಾಸು ಕೂಡ ಆತನಿಗೆ ಬರ್ತಾ ಇರೋದಿಲ್ಲ. ತುಂಬ ಚಿಂತಾಕ್ರಾಂತನಾಗ್ತಾ ಇರ್ತಾನೆ. ಆಗ ಪತ್ನಿ ಯಾವಾಗಲೂ ದೇವಾಲಯಗಳಿಗೆ ಭೇಟಿ ನೀಡಿ ಭಗವಂತನನ್ನ ಮೊರೆ ಇಡ್ತಾ ಇರ್ತಾಳೆ. ಆಕೆಯ ಭಕ್ತಿಗೆ ಮೆಚ್ಚಿ ಸನ್ಯಾಸಿ ಒಬ್ಬ ಕರೆದು ಆಕೆಯನ್ನ, ನಿನ್ನ ಸಮಸ್ಯೆ ಏನು ಭಕ್ತಳೆ ಅಂತ ಕೇಳ್ತಾನೆ. ಅದಕ್ಕೆ ಆಕೆ ಹೇಳ್ತಾಳೆ, ಸ್ವಾಮಿ, ನನ್ನ ಗಂಡ ತುಂಬ ಟ್ಯಾಲೆಂಟೆಡ್ ಪರ್ಸನ್ ಇದ್ದಾನೆ, ಆದರೆ ಏನು ಮಾಡ್ತೀರಾ, ಯಾವುದು ಉಪಯೋಗಕ್ಕೆ ಬರ್ತಾ ಇಲ್ಲ, ದುಡ್ಡೇ ಇಲ್ಲ ನಮ್ಮ ಹತ್ರ ಅಂತ. ಹಾಗಾಗಿ ಒಂದು ಮಣಿಮಾಲೆಯನ್ನು ಸನ್ಯಾಸಿ ಆಕೆಗೆ ಕೊಟ್ಟು, ಈ ಮಣಿಮಾಲೆಯನ್ನು ಧರಿಸ್ಕೊಂಡು ಹೋಗಿ ನಿನ್ನ ಗಂಡ ವ್ಯಾಪಾರವನ್ನು ಮಾಡಲಿ, ಆಗ ಆತ ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದುತ್ತಾನೆ, ತುಂಬ ಶ್ರೀಮಂತ ಆಗ್ತಾನೆ ಮುಂದೆ ಅಂತ ಭವಿಷ್ಯ ನುಡಿದು ಬಿಡ್ತಾನೆ. ಆಕೆಗೆ ಆಶ್ಚರ್ಯ ಆಗುತ್ತೆ. ಸುಮ್ಮನಿರಿ ಸನ್ಯಾಸಿಗಳೇ, ನೀವು ನಮ್ಮ ಹತ್ರ ಬಂಡವಾಳ ಎಲ್ಲಿದೆ ವ್ಯಾಪಾರ ಮಾಡೋದಕ್ಕೆ, ತಿನ್ನೋದಕ್ಕೆ ಗತಿ ಇಲ್ಲ ಅಂತ ಹೇಳಿ ಮಾತಾಡ್ತಾಳೆ. ಅದಕ್ಕೆ ಸನ್ಯಾಸಿಯೊಬ್ಬರು ಮುಗುಳ್ನಗತ್ತಾ, ನೀನು ಈಗ ಮನೆಗೆ ಹಾದು ಹೋಗ್ತೀಯಲ್ಲ, ಆ ದಾರಿಯಲ್ಲಿ ನಿನಗೊಂದು ಬ್ಯಾಗ್ ಸಿಗುತ್ತೆ, ಅದನ್ನು ತಗೊಂಡು ಮನೆಗೆ ಹೋಗಿ ಅದನ್ನು ಓಪನ್ ಮಾಡಿ ನೋಡು ಅಂತ ಹೇಳ್ತಾನೆ. ಹಾಗೆ ಸನ್ಯಾಸಿ ಮಾತು ಹೇಗೆ ನಂಬೋದು ಅಂದ್ಕೊಂಡು ಬರ್ತಿರ್ಬೇಕಾದ್ರೆ ದಾರಿಯಲ್ಲಿ ಒಂದು ಬ್ಯಾಗ್ ಸಿಗುತ್ತೆ. ಅದನ್ನು ನೋಡಿ ಅದರ ತುಂಬ ಒಂದು 10 ಲಕ್ಷ ಅಮೌಂಟ್ ಇರುತ್ತೆ. ಅದನ್ನು ಆಕೆ ತಗೊಂಡು ಬಂದ್ಬಿಟ್ಟು ನೋಡಿ, ಏನು ಮಾಡೋದಿದು, ಅನ್ನ ಬಟ್ಟೆ ಎಲ್ಲ ತೊಗೊಂಬಿಡ್ಲಾ ಅಂತ ಯೋಚನೆ ಮಾಡ್ತಾಳೆ. ಬೇಡ ಬೇಡ, ಮಣಿಮಾಲೆಯನ್ನು ಸನ್ಯಾಸಿಗಳು ಕೊಟ್ಟಿದ್ದಾರೆ, ಈ ಅದೃಷ್ಟ ಪರೀಕ್ಷೆಗೆ ನಾನು ಇಳಿದೇ ಬಿಡೋಣ ಅಂತ ಹೇಳ್ಬಿಟ್ಟು ತನ್ನ ಗಂಡ ಬರುವವರಿಗೆ ಕಾದು ಅವನಿಗೆ ನಡೆದ ಎಲ್ಲ ಘಟನೆಯನ್ನು ವಿವರಣೆ ಕೊಡ್ತಾಳೆ. ಅದರಿಂದ ತುಂಬ ಸಂತೋಷ ಆಗುತ್ತೆ. ನಂತರ ಆತ ಆ ಮಣಿಯನ್ನು ಧರಿಸಿ ವ್ಯಾಪಾರ ಪ್ರಾರಂಭ ಮಾಡೋಣ, ನಮ್ಮ ಜೀವನವನ್ನು ಸುಧಾರಿಸ್ಕೊಳ್ಳೋಣ ಅಂತ ಹೊರಡ್ತಾರೆ. ಆ ಸನ್ಯಾಸಿ ನುಡಿದಂತೆ ಆತ ಒಂದು ಒಳ್ಳೆಯ ವ್ಯಾಪಾರಿಯಾಗಿ ತುಂಬ ದುಡ್ಡನ್ನು ಸಂಪಾದನೆ ಮಾಡ್ತಾನೆ. ದಿನೇ ದಿನೇ ಅವರ ಬಡತನ ಎಲ್ಲವೂ ಕಳೆದು ಹೋಗುತ್ತೆ. ಇರುವುದಕ್ಕೊಂದು ಪುಟ್ಟ ಮನೆ, ಒಡವೆ, ಕಾರು, ಬಂಗ್ಲೆ ಅಂತ ಎಲ್ಲ ಸಕಲ ಸಂಪತ್ತು ಕೂಡ ಅವ್ರಿಗೆ ದೊರಕುತ್ತೆ. ಆಗ ಅಪಾರ ದೈವಭಕ್ತಳಾದಂತಹ ಹೆಂಡತಿ ಹೇಳ್ತಾಳೆ, ನೋಡಿ, ಭಗವಂತ ನಮಗೆ ಸಾಕಷ್ಟನ್ನು ಕೊಟ್ಟಿದ್ದಾನೆ, ನಮಗೆ ನೆಮ್ಮದಿ ಇದೆ, ಎರಡು ಮಕ್ಕಳು ತುಂಬ ಚೆನ್ನಾಗಿ ಓದ್ಕೋತಾ ಇದ್ದಾರೆ, ಊಟ ಬಟ್ಟೆ ಯಾವುದಕ್ಕೂ ಕೊರತೆ ಇಲ್ಲ, ನೀವು ವ್ಯಾಪಾರ ಮಾಡಿದ್ರಲ್ಲಿ ಸ್ವಲ್ಪ ದಾನವನ್ನು ಮಾಡೋಣ, ಧಾರ್ಮಿಕ ಕಾರ್ಯಕ್ರಮಗಳನ್ನು ಆಯೋಜಿಸೋಣ, ಸಂತೋಷವಾಗಿ ಇದ್ದು ಇರುವ ಆಯುಷನ್ನೆಲ್ಲ ಪೂರ್ತಿ ಆಗಿ ಕಳ್ಕೊಂಡು ಹೋಗೋಣ ಅಂತ ಎಷ್ಟೋ ಹೇಳ್ತಾಳೆ. ಆದರೆ ಆತ, ನಾವು ಈ ಕಾರ್ಯಗಳನ್ನೆಲ್ಲ ಮಾಡೋದಕ್ಕೆ ತುಂಬ ಸಮಯ ಇದೆ, ಈಗ ದುಡಿಯುವ ಸಮಯ, ನಾನು ದುಡಿದು ಎಲ್ಲವನ್ನ ಕಲೆ ಹಾಕ್ತಾ ಹೋಗ್ತೀನಿ, ನಂತರ ವಯಸ್ಸಾದ ಮೇಲೆ ಈ ಕಾರ್ಯಕ್ರಮಗಳನ್ನೆಲ್ಲ ಆಯೋಜನೆ ಮಾಡೋಣ, ಈಗ ನೀನು ಸುಮ್ಮನಿದ್ದು ಬಿಡು ಅಂತ ಹೇಳ್ಬಿಟ್ಟು ದುಡಿಯೋದ್ರತ್ತ ಹೆಚ್ಚಿನ ಗಮನವನ್ನು ಕೊಡ್ತಾನೆ. ಆಮೇಲೆ ಎಲ್ಲೋ ಒಂದು ಕಡೆ ಅವನಿಗೆ ಅನಿಸುತ್ತೆ, ಬೇಡ ಸಾಕು, ಎಲ್ಲ ಭಗವಂತ ನನಗೆ ಕೊಟ್ಟಿದ್ದಾನಲ್ಲ, ಸಂತೋಷವಾಗಿದ್ದು ಬಿಡೋಣ ಹೆಂಡತಿ ಮಕ್ಕಳ ಜೊತೆಗೆ ಅಂತ ಅನ್ಕೋತಾನೆ. ಆದರೆ ಅವನು ಬೇರೆಯವರನ್ನು ನೋಡಲು ಪ್ರಾರಂಭ ಮಾಡ್ತಾನೆ. ಆತ ಹೇಳ್ತಾನೆ, ನಿನ್ನ ಹತ್ರ ಇಷ್ಟು 50 ಎಕರೆ ಜಮೀನಿದ್ರೆ ನನ್ನ ಹತ್ರ 100 ಎಕರೆ ಜಮೀನಿದೆ ಅಂತ. ಹಾಗಾದರೆ ನಾನು 100 ಎಕರೆ ಮಾಡಬೇಕು, ನಾನು 200 ಎಕರೆ ಮಾಡಬೇಕು, ಭೂಮಿಯ ಒಡೆಯ ಆಗಬೇಕು ಅಂದ್ಬಿಟ್ಟು ಭೂಮಿಯನ್ನು ಖರೀದಿ ಮಾಡೋದು ಆ ಕಡೆ ಗಮನವನ್ನು ಹರಿಸ್ತಾನೆ. ಮತ್ತು ಕಾರುಗಳನ್ನು ಸಂಗ್ರಹ ಮಾಡ್ತಾನೆ. ಮತ್ತು ಪ್ರಪಂಚದ ಅತ್ಯಂತ ಯಶಸ್ವಿ ಉದ್ಯಮಿ ಅಂತ ಅನ್ಸ್ಕೋಬೇಕು ಅಂತ ಆ ರೀತಿ ಹೋರಾಟಕ್ಕಿಡ್ತಾನೆ. ಹೀಗೆ ಹೀಗೆ ದಿನಗಳು ಕಳೀತಾ ಹೋಗುತ್ತೆ. ತನ್ನ ಗಂಡನನ್ನೇ ತಾನು ಕಳೆದುಕೊಂಡು ಬಿಟ್ಟಿದ್ದೀನಾ, ನಮ್ಮ ಯಜಮಾನ್ರು ಯಾವಾಗ ಮನೆಗೆ ಬರ್ತಾರೆ, ಯಾವಾಗ ಹೊರಗಡೆ ಹೋಗ್ತಾರೆ, ಯಾವಾಗ ದುಡಿಯೋದ್ರ ಕಡೆನೇ ಯಾವಾಗಲೂ ಗಮನ ಹರಿಸ್ತಾ ಇದ್ದಾರೆ, ಪ್ರೀತಿನೇ ಸಿಗ್ತಾ ಇಲ್ವಲ್ಲ ಅನ್ನೋ ಒಂದು ಯಾವುದೋ ಒಂದು ಕೊರಗು ಆಕೆಗೆ ಕಾಡ್ತಾ ಇರುತ್ತೆ. ಮಕ್ಕಳು ಕೂಡ ಅಪ್ಪನ ದುಡ್ಡನ್ನು ನೋಡ್ತಾರೆ, ಅಪ್ಪನ ಶ್ರೀಮಂತಿಕೆಯನ್ನು ನೋಡ್ತಾರೆ ಹೊರತು ಅಪ್ಪನ ಪ್ರೀತಿಯನ್ನು ಅವರು ಅನುಭವಿಸೋದೇ ಇಲ್ಲ. ಬೆಳೆದು ದೊಡ್ಡವರಾಗ್ತಾರೆ. ದೊಡ್ಡವರಾದ್ಮೇಲೆ ಹೀಗೆ ಅವರ ಜೀವನ ಸುಖ ಸಂತೋಷದಿಂದ ಶ್ರೀಮಂತಿಕೆಯಿಂದ ನಡೀತಾ ಇರುತ್ತೆ. ಒಂದು ದಿನ ವಯಸ್ಸಾಗುತ್ತೆ. ವಯಸ್ಸಾದ ಮೇಲೆ ಇಂದು ನನಗೆ ಎದೆ ನೋಯ್ತಾ ಇದೆ ತುಂಬ, ಎಲ್ಲೂ ನಾನು ದುಡಿಯೋದಕ್ಕೆ ಹೋಗೋದಿಲ್ಲ, ನನಗೆ ರೆಸ್ಟ್ ಬೇಕು ಅಂತ ಮನೇಲಿ ಮಲಗಿರ್ತಾನೆ. ಅವನಿಗೆ ತನ್ನ ಕೊನೆಯ ದಿನ ಹತ್ರ ಬಂದಿದೆ ಅಂತ ಅನ್ಸ್ಬಿಡುತ್ತೋ ಏನೋ ಗೊತ್ತಿಲ್ಲ. ಹೆಂಡತಿಯನ್ನು ಕರೆದು ಹೇಳ್ತಾನೆ, ನಾನು ಏನೇನು ಸಂಪಾದನೆ ಮಾಡಿದ್ದೀನಿ ಎಲ್ಲವೂ ದಾನ ಮಾಡಿಬಿಡು ಅಂತ. ಯಾಕ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ, ಅಷ್ಟು ಬೇಕು ಇಷ್ಟು ಬೇಕು, ಮತ್ತೆ ಮತ್ತೆ ದುಡಿಯೋದಕ್ಕೆ ಹೋಗ್ತೀನಿ ಅಂತಿದ್ದು ಬಾಯಲ್ಲಿ ಇಂಥ ಮಾತಾ ಅಂತ. ಆಗ ಆತ ಹೇಳ್ತಾನೆ, ನೋಡು, ನಾನು ತುಂಬ ಬಡವ ಆಗಿದ್ದೆ, ನನ್ನ ಬಡತನ ನೋಡಿ ಭಗವಂತ ಎಲ್ಲವನ್ನ ನನಗೆ ಕರುಣಿಸ್ದ, ಆದರೆ ಇವತ್ತಿಗೆ ನಾನು ಬಡವನಾಗೇ ಸಾಯ್ತಾ ಇದ್ದೀನಿ. ನನಗೆ ಭಗವಂತ ಏನನ್ನ ಕರುಣಿಸ್ನೋ ಅದು ಯಾವುದನ್ನು ನಾನು ಅನುಭವಿಸ್ಲೇ ಇಲ್ಲ. ಯಾವಾಗ ನನಗೆ ಭಗವಂತ ಕೊಟ್ಟಿರೋ ಐಶ್ವರ್ಯ ಸಕಲ ಸಂಪತ್ತನ್ನು ಅನುಭವಿಸೋದನ್ನು ಬಿಟ್ಟು ಮತ್ತೊಬ್ಬರನ್ನು ನೋಡಿ ನಾನು ಬೆಳಿಬೇಕು ನಾನು ಬೆಳಿಬೇಕು ಅನ್ನೋ ದುರಾಸೆಯಿಂದ ಇಡೀ ಜೀವನವನ್ನು ಕಳೆದ್ಬಿಟ್ಟೆ. ಹೆಂಡತಿಯೊಂದಿಗೆ ಕೂತ್ಕೊಂಡು ಒಂದು ಉತ್ತಮವಾದ ಊಟವನ್ನು ಮಾಡಲಿಲ್ಲ, ಮಕ್ಕಳನ್ನು ಎದೆ ಮೇಲೆ ಹಾಕ್ಕೊಂಡು ಆಡಿಸ್ಲಿಲ್ಲ, ಅವ್ರ ವಿದ್ಯೆಯನ್ನು ಹೇಳ್ಕೊಡ್ಲಿಲ್ಲ, ನಗಲಿಲ್ಲ, ಸಂತೋಷವನ್ನು ಅನುಭವಿಸ್ಲಿಲ್ಲ.
ದುಡ್ಡೇ ಎಲ್ಲದಕ್ಕೂ ದೊಡ್ಡದು ಅಂದ್ಕೊಂಬಿಟ್ಟೆ. ಈಗ ಅರ್ಥ ಆಯಿತು, ತುತ್ತು ಅನ್ನ ಎಲ್ಲದಕ್ಕಿಂತ ದೊಡ್ಡದು, ಪ್ರೀತಿ ಅದೆಲ್ಲದಕ್ಕಿಂತ ಮಿಗಿಲಾದುದು. ನೀನು ಅಂದೇ ಹೇಳದೆ ನನಗೆ ಧಾರ್ಮಿಕ ಕಾರ್ಯಗಳನ್ನು ಮಾಡೋಣ ಅಂತ ಎಲ್ಲವನ್ನು ಪೆಂಡಿಂಗ್ ಇಟ್ಟೆ. ಆದರೆ ನನಗೆ ಬದುಕೋದಕ್ಕೆ ಸಮಯನೇ ಇಲ್ಲ. ನಾನೇನು ಮಾಡಲಿ? ಭಗವಂತ ಅಷ್ಟೈಶ್ವರ್ಯವನ್ನು ಕರುಣಿಸ್ತಾ, ಆದರೆ ನನಗೆ ಮತ್ತೆ ಆಯಸ್ಸನ್ನು ಕರುಣಿಸ್ತಾನ? ಇಷ್ಟೇ ಅಲ್ವಾ ಜೀವನ? ಆಯಸ್ಸು ಕಳೆದೋದ್ರೆ ಮತ್ತೆ ಬರುತ್ತಾ ಅಂತ ತುಂಬ ಮರುಕವನ್ನು ಅನುಭವಿಸಿ ಕೊನೆ ಉಸಿರನ್ನು ಎಳಿತಾನೆ. ಯೋಚನೆ ಮಾಡಿ ನೋಡಿ, ನಾವು ಕೂಡ ಎಲ್ಲೋ ಒಂದು ಕಡೆ ಕಳೆದೋಗ್ತಾ ಇದ್ದೀವಾ? ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ನಮಸ್ಕಾರ.